Hi friends, welcome back to my channel. ನಾನು Pavimahi. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲಾಗಿ ಬೇಬಿ ಕುಚ್ಚು ಹಾಕೋದನ್ನು ಹೇಳ್ಕೊಡ್ತೀನಿ. ಸುಮ್ಮನೆ ಹೊರಗಡೆ ಹಾಕಿಸ್ಕೋತೀವಿ ಅಂತಂದರೆ ನಾವು 200 ಕೊಡಲೇಬೇಕು. ಸೊ ಹಾಗಾಗಿ ಅದ್ರ ಬದಲಾಗಿ ನಾವು ಮನೇಲೇ ನಾವೇ ಇದನ್ನು ಟ್ರೈ ಮಾಡ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ಈ ಥರ ಬೇಬಿ ಕುಚ್ಚನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀರೋ ಅವರಂತೂ ತುಂಬ ಈಸಿಯಾಗಿ ಈ ಬೇಬಿ ಕುಚ್ಚನ್ನು ಹಾಕ್ಬೋದು. ಬನ್ನಿ ನೋಡೋಣ ಯಾವ ರೀತಿ ಹಾಕೋದು ಅಂತ ನಾನು ನಿಧಾನವಾಗಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ನಾವು ಒಂದು ಎಕ್ಸಾಮ್ ಪ್ಯಾಡ್ ಅಥವಾ ಒಂದು ನೋಟ್ಬುಕ್ನ ತಗೋಬೇಕು. ತಗೊಂಡು ನಾನಿಲ್ಲಿ 80 ಎಳೆ ದಾರನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ನಾವು ಸುತ್ಕೋಬೇಕಾಗತ್ತೆ. 80 ಎಳೆನ ಕೌಂಟ್ ಮಾಡಿಕೊಂಡು ಈ ರೀತಿ ಸುತ್ಕೊಳ್ಳಿ ನಿಧಾನಕ್ಕೆ. ನಾವಿಲ್ಲಿ ಇದನ್ನು ತುಂಬಾ ಈಸಿಯಾಗಿ ಹಾಕೋಬೋದು. ಬೇಕಿದ್ರೆ ನೀವು 60 ಎಳೆ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ 80 ಎಳೆ ದಾರನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ 80 ಎಳೆನ ನೋಡಿ ಸುತ್ಕೊಂಡಿದ ನಂತರ ನಾವು ಈ ಥರ ಮಧ್ಯಕ್ಕೆ ಅಂದರೆ ಮಿಡಲಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾವು ಕತ್ರಿ ಸೀಸರ್ ತೊಗೊಂಡ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಥರದ್ದನ್ನು ನೀವು ತಗೊಳ್ಳಿ. ನೋಡಿ, 80 ಎಳೆ ದಾರ ರೆಡಿ ಆಯಿತು. ಇವಾಗ ನಾವು ಇದನ್ನು ಇದಕ್ಕೆ ಸ್ವಲ್ಪ ದಾರ ಆ ಕಡೆ ಈ ಕಡೆ ಆಗಬಾರ್ದು ಅನ್ನೋ ರೀಸನ್ಗೆ ಸ್ವಲ್ಪ ಫೆವಿಕ್ವಿಕ್ ಅಥವಾ ಗಮ್ಮನ್ನು ಹಾಕಿ ನಾವು ನೀಟಾಗಿ ಇದನ್ನು ಒಂದು ಕಡೆ ಅಂಟಿಸಿ ಇಡಬೇಕಾಗತ್ತೆ. ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ನಾವು ಸೂಜಿಗೆ ದಾರ ಪೋಣಿಸ್ಕೋಬೇಕಾದ್ರೆ ಆ ಕಡೆ ಈ ಕಡೆ ಆಗೋದಿಲ್ಲ, ನೀಟಾಗಿ ದಾರ ಇರುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡಿ ಮೊದಲೇ ಇಟ್ಕೋಬೇಕು. ಹಾಗೆಯೇ ನಾನಿಲ್ಲಿ ನೆಕ್ಸ್ಟು ನಾನು ಯಾವ ಎರಡು ಮತ್ತು ಪಿಂಕ್ ಮತ್ತು ಲೈಟ್ ಆರೆಂಜ್ ತೊಗೊಂಡಿದ್ದೆ. ಆ ಪಿಂಕ್ ಥ್ರೆಡನ್ನು ಕೂಡ ನಾನು 80 ಎಳೆನ ರೆಡಿ ಮಾಡಿ ಮೊದಲೇ ಇಟ್ಕೊಂಡಿದ್ದೀನಿ. ಈ ಥರ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಆರಾಮವಾಗಿ ಬೇಗನೆ ನಾವು ಕುಚ್ಚನ್ನು ಹಾಕೋಬಿಡ್ಬೋದು. ಸೊ ಹಾಗಾಗಿ ಥ್ರೆಡ್ನ ರೆಡಿ ಮಾಡಿದ ನಂತರ ನಾವಿಲ್ಲಿ ಈ ಥರ ಗೋಲ್ಡ್ ಜರಿ ಥ್ರೆಡ್ನ ತಗೋಬೇಕಾಗತ್ತೆ. ಇದನ್ನು ಕೂಡ ನಾವು ಎಮ್ಮಿಂಗ್ ಸೂಜಿ ಏನು ಬರುತ್ತೆ ನೋಡಿ, ಈ ಥರ ತುಂಬಾ ಚಿಕ್ಕದು ಸೂಜಿ ಇದು ಎಮ್ಮಿಂಗ್ ಸೂಜಿ. ಇದನ್ನು ನಾವು ತಗೊಂಡು ಇದಕ್ಕೆ ನಾವು ಜರಿ ಥ್ರೆಡ್ ಏನು ತಗೊಂಡಿದ್ವಿ ಅದನ್ನು ಜೋಡಿಸ್ಕೋಬೇಕಾಗತ್ತೆ. ಅದನ್ನು ಕೂಡ ನಾವು ಜೋಡಿಸ್ಕೊಂಡು ರೆಡಿ ಮಾಡ್ಕೊಬಿಡ್ಬೇಕು. ಇದಿಷ್ಟು ರೆಡಿ ಆದ ನಂತರ ನಾವು ಇವಾಗ ಮುಖ್ಯವಾಗಿ ನಾವು ಕುಚ್ಚು ಹಾಕೋದಕ್ಕೆ ಸೂಜಿ ತಗೋಬೇಕು. ಅದು ಯಾವುದಂತ ನಾನು ಇಲ್ಲಿ ಡಬಲ್ ಕಲರ್ ಹಾಕೋದ್ರಿಂದ ನಾನು 2 ಸೂಜಿ ತಗೊಂಡಿದ್ದೀನಿ. ನೀವು ಸಿಂಗಲ್ ಕಲರ್ ಹಾಕೋತೀನಿ ಅಂತಂದರೆ ಒಂದು ಸೂಜಿ ಸಾಕಾಗುತ್ತೆ. ನೋಡಿ, ಈ ಥರ ದಪ್ಪದು ಓಲಿರುತ್ತಲ್ಲ ಆ ಥರ ಸೂಜಿನ ನಾವು 2 ತಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ದಪ್ಪ ಓಲಿರೋದನ್ನ ನೋಡಿ ತಗೊಂಡ್ರೆ ನಾವು ಈ ಥರ ಥ್ರೆಡ್ನ ನಾವು ಜೋಡಿಸ್ಕೊಳ್ಳೋದಕ್ಕೆ ತುಂಬ ಸಹಾಯ ಆಗುತ್ತೆ ನಮಗೆ. ನೋಡಿ, ಈ ಥರ ನಾವು ಗಮ್ ಹಾಕಿ ನಾವು ಅಂಟಿಸಿರೋದ್ರಿಂದ ಆರಾಮವಾಗಿ ಇದನ್ನು ನಾವು ಜೋಡಿಸ್ಕೊಬಿಡ್ಬೋದು. ಈ ಥರ ನಾವು ಜೋಡಿಸಿಟ್ಕೊಂಡ್ರೆ 1 ಅವರಲ್ಲೇ ನಾವು ಬೇಗ ಬೇಗನೆ ಇದನ್ನು ಬೇಬಿ ಕುಚ್ಚನ್ನ ರೆಡಿ ಮಾಡ್ಕೊಬಿಡ್ಬೋದು. ನೋಡಿ, ಈ ಥರ ನಾವೇನು 2 ಕಲರ್ ತೊಗೊಂಡಿದ್ವಿ, 2 ಕಲರ್ ಕೂಡ ನಾವು ಈ ಥರ ಜೋಡಿಸಿ ರೆಡಿ ಮಾಡಿ ಇಟ್ಕೊಬಿಡ್ಬೇಕು.
ಇದನ್ನಂತೂ ನಾವು ತುಂಬಾ ಈಸಿಯಾಗಿ ಹೊಸ್ದಾಗಿ ಹಾಕೋರು ಕೂಡ ನಾವು ಈ ವಿಡಿಯೋ ನೋಡೋದ್ರಿಂದ ತುಂಬ ಈಸಿಯಾಗಿ ನೀವು ಕುಚ್ಚು ಹಾಕೋದನ್ನು ಕಲ್ತ್ಕೊಬಿಡ್ಬೋದು. ನೋಡಿ, ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಬನ್ನಿ ಕುಚ್ಚಾಕೋಣ. ನೋಡಿ, ಇಲ್ಲಿ ನಾನು 1 ಇಂಚ್ಗೆ ಮಾರ್ಕ್ ಮಾಡ್ಕೋಬೋದು. ಹೊಸ್ದಾಗಿ ಹಾಕ್ತಿದ್ದೀವಿ ಗೊತ್ತಾಗಲ್ಲ ಅಂದರೆ 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾನೇನು ಮಾರ್ಕ್ ಮಾಡ್ಕೋತಿಲ್ಲ, ಒಂದು ಗೆಸ್ ಮೇಲೆ ಹಾಕೋತಿದ್ದೀನಿ. ನೋಡಿ, ಈ ಥರ ನಾವು ಸೂಜಿನ ತಗೊಂಡು ಕೆಳಗಡೆಯಿಂದ ನಾವು ಮೇಲ್ಗಡೆ ಚುಚ್ಕೋಬೇಕು. ಚುಚ್ಕೊಂಡು ಅದನ್ನು ಸ್ಲೋವಾಗಿ ನಿಧಾನಕ್ಕೆ ಈ ಥರ ಮೇಲ್ಗಡೆ ಸಾಫ್ಟಾಗಿ ಅದನ್ನು ಎಳ್ಕೊಳ್ಳಿ. ಆ ನಂತರ ನಾವು ಎರಡನ್ನೂ ನೀಟಾಗಿ ಲೆಫ್ಟ್ ಹ್ಯಾಂಡಲ್ಲಿ ಈಕ್ವಲಾಗಿ ಸಮ ಮಾಡಿ ನೀಟಾಗಿ ಟೈಟಾಗಿ ಇದನ್ನು ಹಿಡ್ಕೋಬೇಕು. ಈ ಥರ ಟೈಟಾಗಿ ಹಿಡ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ನೆಕ್ಸ್ಟು ನಾವು ಇನ್ನೇನು ತೊಗೊಂಡಿದ್ವಿ, ಇನ್ನೊಂದು ಕಲರ್ ತೊಗೊಂಡಿದ್ವಲ್ಲ, ಅದನ್ನು ಕೂಡ ನಾನು ಡಬಲ್ ಕಲರ್ ಹಾಕೋದ್ರಿಂದ ಪಕ್ಕಕ್ಕೆ ಹಾಕಬೇಕಾಗುತ್ತೆ. ಸೊ ಆ ಪಿಂಕ್ ಕಲರ್ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಪಕ್ಕಕ್ಕೆ ಚುಚ್ಚಿ ಹಾಕೋಬೇಕಾಗುತ್ತೆ. ಸೇಮ್ ಪ್ರೊಸೀಜರಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ಚುಚ್ಚಿ ಸಾಫ್ಟಾಗಿ ಇದನ್ನು ಮೇಲ್ಗಡೆ ಎಳ್ಕೊಂಡು ಸಮ ಮಾಡಿಕೊಂಡು ನೀಟಾಗಿ ಎರಡೂ ಕೈಯಲ್ಲಿ ಇದನ್ನು ಹಿಡ್ಕೋಬೇಕಾಗುತ್ತೆ. ಗಟ್ಟಿಯಾಗಿ ಹಿಡ್ಕೊಳ್ಳಿ, ಟೈಟಾಗಿ. ದಾರ ಆ ಕಡೆ ಈ ಕಡೆ ಆದರೆ ಎಳೆಗಳು ಬಿಟ್ಟುಕೊಳ್ಳುತ್ತೆ ಅನ್ನೋ ರೀಸನ್ಗಷ್ಟೇ ಟೈಟಾಗಿ ಇದನ್ನು ಹಿಡ್ಕೊಂಡಿದ ನಂತರ ನಾವು ಎಮ್ಮಿಂಗ್ ಸೂಜಿಗೆ ಏನು ನಾವು ಜರಿ ಥ್ರೆಡ್ನ ಜೋಡಿಸ್ಕೊಂಡಿದ್ವಿ ಅದನ್ನು ತಗೊಂಡು ನೀವು ಇವಾಗ ನಾವು ಹೊಲ್ಕೋಬೇಕಾಗುತ್ತೆ. ಇವಾಗ ಕೆಳಗಡೆಯಿಂದ ಮೇಲ್ಗಡೆಗೆ ಅದನ್ನು ಚುಚ್ಕೋಬೇಕು. ಚುಚ್ಕೊಂಡಿದ ನಂತರ ಇದನ್ನು 3 ಸಲ ನೀಟಾಗಿ ಟರ್ನ್ ಮಾಡಿಕೊಂಡು 3 ಸಲ ನಾವು ಸುತ್ಕೋಬೇಕಾಗುತ್ತೆ. ಯಾಕಂದರೆ ಟೈಟಾಗಿರಲಿ ಅಂತ. ಅಥವಾ 3 ಅಥವಾ 4 ಬಾರಿ ಮಾಡಿಕೊಂಡ್ರು ನೀಟಾಗಿ ನಾವು ಎಷ್ಟು ಬಾರಿ ಅದನ್ನು ಮಾಡ್ತೀವಿ ಅಷ್ಟು ಗಟ್ಟಿಯಾಗಿ ಕುಚ್ಚು ಇರುತ್ತೆ. ಸೊ ಹಾಗಾಗಿ ಈ ಥರ 3 ಸಲ ಟರ್ನ್ ಮಾಡಿ ಮಾಡಿ ಸುತ್ಕೊಂಡಿದ ನಂತರ ನೋಡಿ ಈ ಥರ ಸುತ್ಕೋಬೇಕು. ಟೈಟಾಗಿ ಒಂದು ಕೈಯಲ್ಲಿ ಹಿಡ್ಕೊಂಡಿರಬೇಕು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬಿಟ್ಟರೆ ಎಳೆಗಳು ಎಲ್ಲ ದಾರ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಥರ ಟೈಟಾಗಿ ಇದನ್ನು ಹಿಡ್ಕೊಂಡು ಈ ರೀತಿ 3 ಸಲ ಅಥವಾ 4 ಸಲ ಈ ಥರ ಟರ್ನ್ ಮಾಡಿ ಮಾಡಿ ಸುತ್ಕೊಳ್ಳಿ. ಆ ನಂತರ ಸೂಜಿನ ಮೇಲ್ಗಡೆಯಿಂದ ಮತ್ತೆ ಕೆಳಗಡೆಗೆ ಚುಚ್ಕೋಬೇಕಾಗುತ್ತೆ. ನೋಡಿ, ಈ ಥರ ಚುಚ್ಕೊಳ್ಳಿ. ಈ ಥರ ಚುಚ್ಕೊಂಡು ಇವಾಗ ನಾವು ನಾಟ್ ಅಥವಾ ಗಂಟನ್ನು ಹಾಕೋಬೇಕಾಗುತ್ತೆ. ನೋಡಿ, ಇವಾಗ ಅದನ್ನು ಮತ್ತೆ ಸೂಜಿನ ಥ್ರೆಡ್ಗೆ ಚುಚ್ಚಿದ ನಂತರ ಎರಡು ಸಲ ಸೂಜಿಗೆ ಅದನ್ನು ಸುತ್ಕೋಬೇಕಾಗುತ್ತೆ. ಈ ಥರ ಸುತ್ತಿದ್ರೆ ಗಂಟು ನೀಟಾಗಿ ಕೂರುತ್ತೆ. ನೋಡಿ, ಈ ಥರ 2 ಬಾರಿ ಸುತ್ತಿ ಗಂಟನ್ನು ಹಾಕೊಳ್ಳಿ.
ನೋಡಿ, ಈ ಥರ ಗಂಟನ್ನು ಹಾಕಿದ ನಂತರ ಇದನ್ನು ಕಟ್ ಮಾಡ್ಕೊಳ್ಳಿ. ಆ ನಂತರ ನಾವು ಇದನ್ನು ನೀಟಾಗಿ ಇದನ್ನು ಎಲ್ಲ ಒಂದೇ ಸಮ ಬರೋ ಥರ ನೀಟಾಗಿ ಇದನ್ನು ನಾವು ಟ್ರಿಮ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಬೇಬಿ ಕುಚ್ಚು 1 ಇಂಚು ನಾವು ಎಷ್ಟು ಹಾಕಿರ್ತೀವಿ ಮೊದಲು ಅದೇ ಸೈಜಲ್ಲಿ ಕರೆಕ್ಟಾಗಿ ಬರಬೇಕು. ಆ ಥರ ನಾವು ನೋಡಿ ನೀವು ಇದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಒಂಚೂರು ಏರುಪೇರು ಆಗಿದ್ರೆ ಇದನ್ನು ನೋಡಿ ನೀವು ಈಕ್ವಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ರೆಡಿ ಆಯಿತು. ಇಷ್ಟೇ ಬೇಬಿ ಕುಚ್ಚು ತುಂಬ ಈಸಿಯಾಗಿ ಸಿಂಪಲಾಗಿ ಹಾಕೋಬಿಡ್ಬೋದು ಇದನ್ನಂತೂ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಯೂಸ್ಫುಲ್ ಆಗೋ ಥರ ಬೇರೆಯವ್ರಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, thanks for watching. Bye, take care all.